Welcome back to my channel. ಬನ್ನಿ, ಇವತ್ತಿನ ನಡುವೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವಾಗ ನೋಡ್ರಿಪ್ಪ, ರೂಟಿನಂತೂ ಸ್ಟಾರ್ಟ್ ಆಗೈತ್ರಿ. ಅರ್ಶಿಯಲ್ಲಿ ದೇವ್ರ ದೀಪ ಹಚ್ಚಕತ್ತ. ಲೋಬಾನ್ ಹಾಕ್ಲ ನಮ್ಮ?
ಹಾಕಿಲ್ಲ, ಇದನ್ನ ಹಚ್ಚಿನಿ.
ಹಚ್ಚಿಯನ್ನ ಲೋಬಾನ್ ಹಾಕ್ಬೇಕಾಯ್ತು, ಬೆಂಕಿ ಆಗಿತ್ತಲ್ಲ ಅದಕ್ಕಂದು. ಇರಲಿ ಬಿಡ. ಧೂಪ ಹಚ್ಚಿದೇನ? ಹ್ಞೂ. ಟೈಮ್ ಆಯ್ತು ಶಾಲಿಗೆ ಇವಾಗ?
ಹಾಂ.
ಪರೀಕ್ಷೆ ಯಾವಾಗ ಅದಾವ ಅಂತ ಹೇಳಿದ್ರು?
ಮುಂದಿನ ವಾರದಿಂದ ಅನ್ನತ್ತಾರ.
ಅನ್ನಕತ್ತಾರೆ. ಏನು ಬ್ಯಾನ್ ಆಗ್ಬಿಟ್ವು ಪರೀಕ್ಷೆ?
ಬ್ಯಾನ್ ಆಗಿಲ್ಲ.
ಅದ ಹೋದಿಲ್ಲ. ಹಾಂ ಹಾಂ, ಆಯಿತು. ಸ್ವಲ್ಪ ಚಹಾ ಕುಡ್ದು ಬಾಚಿಲ್ಲ, ನಿನ್ನ ಟೈಮ್ ಆಗಿಲ್ಲನ? ಚಹಾ ಕರೆ ಇಡ್ತೀನಿ ಅದಿಲ್ಲ. ಹ್ಞೂ, ಇವಾಗ ಎಲ್ಲರೂ ಚಹಾ ಕುಡ್ದು ಮುನ್ನ ಬಂದ ಮುನ್ನ ಚಹಾ ಕೊಟ್ಟೇರಿ. ಆರಿ ಪೋಸ್ಟು ಬಾಂಡೆ ಇಟ್ಟಾಡ್ರಿ. ನನಗೆ ತಿಕ್ಕಂತ ಹೇಳ್ರಿ ಇವತ್ತು. ಹ್ಞೂನಮ್ಮ ಅಂತ ಹೇಳಿ. ನೀ ಏನು ಮಾಡಕತ್ತಿ ಅಮ್ಮ? ಬೇಡ, ನಾನು ತಿಕ್ಕೊಂಬರ್ತೇವೆ. ಏನು ಮಾಡಕತ್ತಿ ನೀನು?
ಅನ್ನ ಒಗ್ಗರಣೆ.
ಅನ್ನ ಒಗ್ಗರಣೆ ಹಾಕ್ತೀಯಾ? ಹಾಂ ಹಾಂ. ಉಳ್ಳಾಗಡ್ಡಿ ಚಲೋ ಅದಲ್ಲ?
ಚಲೋ ಅದ.
ಮಸ್ತ್ ಅದಮ್ಮ. 20 ರೂಪಾಯಿ ಕೆಜಿ ಅಂದ್ರೆ ಅದಕ್ಕೆ 5 ಕೆಜಿ ತೊಗೊಂಡ್ಬಿಟ್ಟು ನಾನು. ರಂಜಾನ್ ದಾಡ್ತಿಲ್ಲ ಏನು? ಉಳ್ಳಾಗಡ್ಡಿ ಜಗ್ಗಬೇಕು ನಿಮ್ಗೆ.
ಇಲ್ಲ ಇಲ್ಲ, ತಗೋ, ಸ್ವಲ್ಪ ಸ್ವಲ್ಪ ಹಾಕ್ತೀನಿ.
ಅಯ್ಯ ಇಲ್ಲ, ಹಾಕು. ನಾನು ಕೇಳಿದ್ನಮ್ಮ ಹಂಗೆ. ಅರ್ಶಿನ ಶಾಲಿಗೆ ಹೋದ್ಲು ಈಗ. ಅನ್ನ ನೋಡಿ ಒಗ್ಗರಣೆ ಹಾಕ್ಬಾ, ಮತ್ತೆ ಕೆಡಬಾರ್ದು ನೋಡಿ. ಒಗ್ಗರಣೆ ಹಾಕಿದ್ರೆ ತಡೆಯಂಗಿಲ್ಲ ಅದು. ಒಂದೆರಡು ಇವನ್ನ ಹಾಕಿ ಮಾಡು, ಶೇಂಗಾ ಹಾಕಿ ಮಾಡಲ್ಲ ಅದು ನೋಡು. ಅಂದ್ರೆ ಆಸಿಫ್ ಜೀವ್ ಮಾಡ್ತಾನೆ. ಅಲ್ಲದವ ಡಬ್ಬ್ಯಾಗ ಅಲ್ಲಿ ಮೇಲೆ ಅಲ್ಲದ ನೋಡಿ ಮೂಲ್ಯಾಗ. ಹಾಂ, ಹಾಕಿ ಮಾಡು. ತಿಂತಾನ ಅವನು. ಅವ್ನು ಅಂದ್ರೆ ಹೊಳ ಮಳ ಊಟ ಮಾಡ್ತಾನ ಅದನ್ನು. ಹಾಂ, ನಾನು ತೊಗೊಂಬರ್ಲೆ ಅವನು ಬಾಂಡೆನ. ಅಮ್ಮ, ಅದೃಶ್ಯಯ ಮತ್ತು ಸುಷ್ಮಿತಾ ಅಂತೇಳಂದ್ರಿ. ಇವರು ನಮ್ಮ ಇವರು ಮಲ್ಲವ ಪೂಜಾರಿನಾರದಾರಲ್ರಿ, ಅವ್ರ ಮಗ ಸೊಸಿ ರೀ. ಅವ್ರಿಗೆ ಆದಷ್ಟು ಬೇಗ ಒಂದು ಮಗು ಆಗಲಿ ವರ್ಷ ತುಂಬದ್ರೊಳಗ. ಅಂದ್ರೆ ಮದುವೆ ಆಗಿನ ಭಾಳ ದಿನ ಆಗಿಲ್ರಿ, ವರ್ಷ ತುಂಬದೊಳಗ ಮಗು ಆಗಲಿ ಅಂತೇಳಿ ಅನ್ನೋದು ಆಸೆ ರೀ ಅವ್ರಿಗೆ.
ಈಗ ಮಗು ಐತನ್ ಬೇ?
ಇಲ್ಲ ರೀ, ಇನ್ನು ಇಲ್ಲ. ಮಗು ಆಗ್ಲಿ ಅಂತ ಅಂದ ಉಡಿ ಕಟ್ಬೇಕಂತ್ರಿ.
ಹೌದನ?
ಹ್ಞೂ ರೀ.
ಹ್ಞೂ. ಸುಸ್ಮಿತಾ.
ಅದೃಶ್ಯಯ ಅಂತಂದ್ರಿ. ಅದೃಶ್ಯಯ, ಅದೃಶ್ಯ. ಹ್ಞೂ, ನಾ ಹೇಳ್ತೀನಿ ತಗೋ.
ನೀ ಹೇಳವ್ವ.
ಹಾಂ, ಅದೃಶ್ಯ ಮತ್ತು ಸುಷ್ಮಿತಾ ಅಂತ ಹೇಳಿ.
ಸುಸ್ಮಿತಾಗ ಲಗೂನ ಒಂದ್ ಗಂಡಾಗ್ಲಿ ಹೆಣ್ಣಾಗ್ಲಿ ಬಿ ಫಾತ್ಮಾ ಸಿದ್ದಪ್ಪಜ್ಜ ಮೈಲಾರಜ್ಜ ಅವ್ರ ಮಂದಿಯವ್ರು ಕೊಡ್ಲಿವ. ವರ್ಷ ತುಂಬಿಕೊಡ್ದ ಅವ್ರ ಏನ್ ಬೇಡಿಕೆ ಅದನ್ನ ಹರಕಿ ತನ್ ಮುಟ್ಟಿಸ್ಲಿ. ನಾನು ಅನ್ಕಾಗ ಬಿ ಫಾತ್ಮಾಗ ಸತ್ಯದಿದ್ದ ಉಡಿ ಕಟ್ಟಾಕತ್ತೀನಿ. ಸಿದ್ದಪ್ಪಜ್ಜನ ಆಶೀರ್ವಾದ, ಬಿ ಫಾತ್ಮನ ಆಶೀರ್ವಾದ ವರ್ಷ ತುಂಬಿಕೊಡ್ದ ಅವ್ರಿಗೆ ಒಂದು ಹೆಣ್ಣಾಗ್ಲಿ ಗಂಡಾಗ್ಲಿ ಆಗ್ಲಿ. 11 ದಿವ್ಸ ಜಗಲಿ ಮ್ಯಾಗ ನೀರು ಇಟ್ಕೊಂಡು 2 ಹೊತ್ತು ನೀರು ಕುಡಿಯನ್ಬಿ. ಬೆಳಿಗ್ಗೊಮ್ಮೆ ಸಾಯಂಕಾಲ ಒಮ್ಮೆ, ಮನ್ಕೊಳ್ಳೋ ಹೊತ್ನ್ಯಾಗ ಒಮ್ಮೆ ಕುಡಿಯನ್ನು. ಬೆಳಿಗ್ಗೆ ಎದ್ದು ಕೂಡಲಿ ದೀಪ ಹಚ್ಚಿ ನೀರು ಕುಡಿಯನ್ನು. ಆವ ನೀರು ಕುಡಿಯನ್ನು. ವರ್ಷ ತುಂಬಿಕೊಡ್ದ ಗಂಡಾಗ್ಲಿ ಹೆಣ್ಣಾಗ್ಲಿ ಆಕತಿ. ಅವ್ರ ಮನ್ಯಾಗ ಎಲ್ಲಾರು ಆರೋಗ್ಯದಿದ್ದಾಗ ಆರಾಮದಿದ್ದಾಗ ಬೇಡಿದ ಭಾಗ್ಯ ಸಿಗ್ತತಿ. ಅವ್ರು ಬೇಡಿದ್ದು ದೇವ್ರ ಪರಮಾತ್ಮ ಕೊಡ್ಲಿ ಅವ್ರಿಗೆ. ಬಿ ಫಾತ್ಮ ಬೇಡ್ಕೆನ್ ನಾ ಉಡಿ ಕಟ್ಟಾಕತ್ತೇನಿವ. ವರ್ಷ ತುಂಬಿಕೊಡ್ದ ಆಗ್ಲಿ ಅವ್ರಿಗೆ. ಆವ ಬಿ ಫಾತ್ಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
ಹಾಂ ರೀ. ಇಲ್ಲ, ಆರೀಫ್ ಅಡುಗೆ ಮಾಡಿದ್ರಿ. ಅಡುಗೆ ಮಾಡಿಟ್ಟು ಮತ್ತು ಅವಲಕ್ಕಿ ನಾಷ್ಟ ಮಾಡಿಕೊಟ್ರಿ ಎಲ್ಲರಿಗೂ. ನಾನು ಬಾಂಡೆ ತಿಕ್ಕೊಂಬರ ಮಟ. ಮತ್ತು ಇವಾಗ ನಾನು ಬಟ್ಟೆ ತೊಳಿಬೇಕ್ರಿ, ಬಟ್ಟೆ ಇಟ್ಟು ಬಂದೀನಿ. ಈಕಿ ಬ್ಲೌಸ್ ಹೊಲಿತಾ ಅಂತಂದ್ರೆ ನಮ್ಮ ಸಹನ ಕಟ್ ಮಾಡಿಕೊಟ್ಟಾಳ್ರಿ ಈಕಿ ಬ್ಲೌಸ್. ಹೊಲಿತೀಯಮ್ಮ ಅದನ್ನು? ಹಾಂ, ಆಕೆ ಹೆಂಗೆ ಹೆಂಗೆ ಇಟ್ಟಾಳು ಹಂಗೆ ಕರೆಕ್ಟಾಗಿ ತೊಗೊಂಡು ಹೊಲಿ ಅಮ್ಮ. ಹ್ಞೂ, ವೇಸ್ಟ್ ಹೋಯ್ತೇನೆ ಅದು ಅಷ್ಟರಿ ಬಿ. ಹ್ಞೂ, ಅವನ್ನೆಲ್ಲ ಇದು ಮಾಡಿಬಿಡ, ಅದ್ರೊಳಗೆ ಇರ್ತಾವೆ ಲೈನಿಂಗೆಲ್ಲ. ಹ್ಞೂ, ಕ್ರಾಸ್ ಬೆಲ್ಟ್ ಅದು.
ಅದನ್ನ ಹೊಲಿದ ಮೇಲೆ ಮತ್ತೆ ಕಟ್ ಮಾಡೋದಿತ್ತು, ಹೌದಿಲ್ಲ? ಹ್ಞೂ. ಅದು ಹೆಂಗದ ಹಂಗೆ ತಗೋ. ಅದು ಇದನ್ನು ಕಟ್ಬೇಕೇ ನೋಡು, ಅದನ್ನ ಕಟ್ಟಿ ಕೊಟ್ಟಾಳ ಅದನ್ನ. ಸೆರಗು ಏನೋ ದಿಂಡು ಕಟ್ಟೋದು ಅಂತಾರಲ್ಲಮ್ಮ ಅದನ್ನ. ಸೆರಗು ಹೊಲ್ ಕೊಟ್ಟ ಏನು ನೋಡು, ಹೊಲಿಲ್ಲ ಅಂದ್ರೆ ನೀನು ಹೊಲ್ದು ಬಿಡಮ್ಮ ಅದನ್ನ. ಅವಿಲ್ಲ ತನಕ ಎಳಿ ಎಳಿ ಬಿಚ್ಕೊಂತ ಹೊಂಟ್ಬಿಡೈತಿ, ಅದಕ್ಕೋಸ್ಕರ. ನಾ ಬಟ್ಟೆ ತೊಳ್ದಾಕ ಬರಲ್ಲ? ಬಟ್ಟೆ ತೊಳೆಯನ್ರಿ ನಾವು. ಬಟ್ಟೆ ತೊಳೆದು ಹಾಕಿ ಬರಮಟ ಅಂದ್ರೆ ನಮ್ಮ ಮಾರಿಪ್ಪ ಎಲ್ಲ ಊಟಕ್ಕೆ ಕೊಟ್ಟು ಮತ್ತು ನಮಗೆ ಊಟ ರೆಡಿ ಮಾಡಿ. ಜಂಪರ್ ಅಲ್ಲಿದ್ದೀಮ್ಮ?
ಇಲ್ಲ ಇನ್ನು.
ಜಾಯಿಂಟ್ ಮಾಡ ಇಡಾಕತ್ತೇನ? ಹ್ಞೂ ಹ್ಞೂ. ಹೊಳ ಮಳ ಬಿಚ್ಚೋಂಗೆ ಮಾಡಬೇಡ, ಎಳಿ ಕೀಳ್ತಾವು. ಎಳಿ ಕೀಳಂಗೆ ಮಾಡ್ಬಿಡೋಣ. ಹ್ಞೂ. ಇಲ್ಲಿ ಕ್ಯಾಸ್ ಮಾಡಕೈತೀರಿ ನಾನು. ಅಕ್ಕಿಯಾಗಿದ್ವಂತಿ ಅಂದ ಅರ್ಶಿಯ ಬಂದ ಅವರಪ್ಪ ಕರೆಯಕತ್ತಾರೆ ಅರ್ಶಿಯಾಗ. ನನಗೂ ಕರೆದ್ರಿ. ಹಾಲು ತಂದಿರೇನ?
ಎಷ್ಟೇ ಪ್ಯಾಕೆಟ್ ರೀ ಬಾವ?
ಐಸ್. ಅಯ್ಯೋ ಅಯ್ಯೋ, thank you ರೀ. ಐಸ್ ಅಂತದ.
Ice cream.
ನುಗ್ಗಿಕಾಯಿ ಇವತ್ತು ಗುರುವಾರ ಸಂತಿ.
ನಮ್ಮ ಆಶಾ ನಜ್ಮಾ ಎಲ್ಲ ಬಂದಿದ್ರ.
ಹಾಂ, ತರಕಾರಿ ಬಂದ್ರನ್ರಿ ಅವ್ರು? ಕೊಡಿಸ್ಬೇಕಾಯ್ತ್ರಿ ಅವ್ರಿಗೆ.
ಅವ್ರು ಆ ಕಡೆ ಬಂದು ಹೊಂಟಿದ್ರು.
ಹೊಂಟದ್ರನ್ರಿ? ಸಿಕ್ಕಿದ್ ಕೊಡ್ಸಾರ ಹಂಗಂದ್ರ ಅವ್ರು ಈ ಕಡೆ ಇದ್ದಿದ್ರ, ಅವ್ರು ಆ ಕಡೆ ಇದ್ರಂತಾಡ್ರಿ. ಹ್ಞೂ, ತಗೋ ತರಕಾರಿ ಎಷ್ಟು ತಿಂತಿ ತಗೋರಿ, ಮಸಕ್ ತರಕಾರಿ ತಿನ್ರಿ.
ಹಾಲಿನ ಪ್ಯಾಕೆಟ್ ಎಷ್ಟು?
7 ಪ್ಯಾಕೆಟ್ ಅದನ್ರಿ ಅವು. ಆರು ಅದಾವನ್ರಿ? ಹಾಂ, 6 ಪ್ಯಾಕೆಟ್. ಹ್ಞೂ, ಆಯ್ತು ಬಿಡ್ರಿ.
ಮಾಡ್ತೀವಿ.
ಏನೋ ಮಾಡಂಗಿಲ್ಲ ಮಟ್ಟಂಗಿಲ್ಲ ರೀ. ಏನಾಯ್ತು ಮರ್ಷಿ? ಒಂದು ಕಟ್ರೊಳಗೆ ಹಾಕಿ ಕೊಡ್ದು, ಅದೀಗ ಹಾಕೊಡು.
ತಿಂದಿಲ್ಲ ಐಸ್.
ಯಾರು, ನಾನು ರೀ? ಡೈಲಿ ಮಾಡ್ಕೊಂಡು ತಿನ್ನಾಕತ್ತೀರಿಪ್ಪ, ಜಿಂದಗಿ ಒಳಗೆ ತಿಂದಿಲ್ಲ ಅಂತ ಐಸ್ ಕ್ರೀಮ್. ಡೈಲಿ ಮಾಡ್ತೀವಲ್ರಿ ನಾವು. ಅರುಣ್ ಐಸ್ ಕ್ರೀಮ್ ಅಂತ.
Butter scotch flavour. 10 बजे आते हैं।
ಅಯ್ಯೇ, ಜಲ್ದಿ ಮಾಡಿಬಿಡು, 7 ಗಂಟೆ ಆಯ್ತು. ಹೀರಿಕಾಯಿ ಪಲ್ಯ, ಅನ್ನ, ಸಾರು ಇಲ್ಲ, ಹಂಗಾಗಿ ಒಂದಿಟ್ಟು ಬೇಳೆನ ಹಾಕ್ಬೇಕು ನೋಡು. ನಾ ತರಕ್ಕೆ ಇದಕ್ಕೆ ಹೋಗ್ಬರ್ತೀನಿ ಅಂಗಡಿಗೆ. ಅರ್ಶಿ ನಾನು ಹೋಗ್ಬರ್ತೀವಿ. ಬಾಮ್ಮ, ಬರ ಬರ ಬಾಮ್ಮ. ಸೋನು ಬಂದ್ಬಿಟ್ಟಾರ ಇವ್ರ. ಅಯ್ಯ ಇಲ್ಲವಾ, ಯಾಕ ಮನಿ ಮಕ್ಳು ಮನಿ ಬರಲ್ಲ, ಮತ್ತೆ ಹೋಗಿ ಸುಮ್ ಕುಂದ್ರಿ ಬಾಯ್ ಮುಚ್ಕೊಂಡ. ಅದು ನಾವು ಹೇಳಿದ್ವಾ, ಸೋನಾ ಅಮ್ಮರ್ ಬಂದ್ಬಿಟ್ರಲ್ಲ ಅಂತಂದು.
ದೇವ್ರಿಗೆ ಬಂದಾರ.
ಹಾಂ ಹಾಂ.
ಗುರುವಾರ.
ಅವರಮ್ಮ?
ದೇವ್ರಿಗೆ ಬಂದಾರ.
ಅದಾರನಲ್ಲಿ ದರ್ಗಾದಾಗ. ಹಾಂ ಹಾಂ, ಮತ್ತೆ ಬರ್ಲಿಲ್ಲ ಇನ್ನ?
ಅವ್ರದ್ದೇನು ಅಲ್ಲ ಓದೆ ಬಾ, ಅಲ್ಲ ಏದೆ ಭಾಳ ಐತೆ ಅವ್ರದ್ದು.
ನಾ ಹೋಗಿದ್ ಬಿಡು ಹಂಗಾರ, ಇದ್ದಿಲ್ಲ ನೋಡಲ್ಲಿ ಅರ್ಶಿ. ನಾ ಹೋಗಿದ್ಲ ಅಲ್ಲಿ ಒಳಗ. ದರ್ಗಾಕ್ ಹೋಗಿದ್ಲ ಅರ್ಶಿ. ಆಕಿ ಹೋಗಿ ನಾನು ಹೊರಗೆ ನಿಂತಿದ್ದೆ. ನಾ ಆಮೇಲೆ ಕಡೆ ಆಕಿ ಇದು ಪಾತ್ರೆ ಕುಡ್ಸಿ ಬಂದ್ಮೇಲೆ ಇದಕ್ಕೆ ಹೋದ್ ಮತ್ತೆ ತರಕಾರಿ ನಾ ಸೀದಾ ಹೋಗಿ ಹಿಂಗೆ ಬಂದ್ವಿ.
ದರ್ಗಾಕ್ ಈಗ ಬಂದಿರ್ಬೇಕಂದ್ರೆ.
ಹೋಗ್ಬಿಟ್ಟಿ ಉದ ಕಾಡ್ ಕುಟ.
ಗಾಡಿ ಮೇಲೆ ಬಂದಿವಿ.
ಹೋಗುದಾಗ ಬಾಜು ರೊಕ್ಕ ಹಂಡೆ ತಗಪ್ರಕ್ಕ.
ಹಾಂ ಹಾಂ ಆಯ್ತು ಬಿಡು.
ಈಕಿ ಅವ್ರ ಅವ್ವನ್ ಬಿಟ್ಟು ಹೆಂಗ್
ಸುಮ್ಮನೆ ಇರ್ತೈತೆ ಬಿಡ ಹುಡುಗಿ ಅದ. ಸೊಪ್ಪೆ ಇದ್ರೆ ಸಾಕಂತ ಆಕಿ. ಹಾಂ
तू खा जाएगा, तू भी खा जाएगा.
नहीं माँ, तू बाद में.
ಇವತ್ತಿಲ್ಲಿ ದಾವತ್ ಐತ್ರಿಪ್ಪ, ದಾವತ್ ಹೇಳೋಗ್ಯಾರ ಇಲ್ಲಿ.
बाद में आती हूँ मेरे साथ.
ಊಟಕ್ಕೆ ಹೇಳೋರಿ.
ಇಲ್ಲೇ ಬಂದಿದ್ ನಾವು, ಅದ್ರ ಜೊತೆ ಅದೊಂದು ಅದು ಇದು ಮಾಡಿ ಕೊಡ್ತಾರಂತ್ರಿ.
ಹಾಂ, ಅಮ್ಮಿ ಏನ್ ಮಾಡತ್ತದ್ಲಮ್ಮ ಅಮ್ಮು? ಇವಾಗ ದಾವತ್ ಹೋಗಿ ಬಂದು ಏನು ಮಾಡಿದ್ವಿ? ಬೆಳೆ ಸಾರ ಆತನ ಈಗ. ಇದು?
ಇದು ಹೀರಿಕಾಯಿ ಪಲ್ಯ.
ಹೀರಿಕಾಯಿ ಪಲ್ಯ ಅನ್ನ ಐತಿ.
ಭಾಳ ಐತೆ.
ಕುಂದ್ರ ಬಾಸನ ಹೋಗಂತ ಬರ್ರಿ, ಕುಂದ್ರ ಬರ್ರಿ. 8:30 ಆತ.
ಇಲ್ಲಿ ನೋಡ್ರಿ, ಇವಾಗ ನಾನು ಎಣ್ಣೆದೊಳಗೆ ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ದೆ ರೀ ಉಳ್ಳಾಗಡ್ಡಿ ಮತ್ತು ಹೀರೆಕಾಯಿನ. ಇವಾಗ ಟೊಮೆಟೊ ಹಣ್ಣು ಹಾಕೊಂಡ್ಬಿಡುವಂತ ಇದ್ರೊಳಗೆ. ಯಾಕಂತಂದ್ರೆ ಹೀರೆಕಾಯಿ ಭಾಳ ಇದಿರ್ತಾವೆ ರೀ, ಅವು ಬೇರೆ ಟೈಪ್ ಇರ್ತಾವೆ, ಜಲ್ದಿನೇ ಇದಾಗಲ್ಲ, ಬೇಯಲ್ಲ. ಅದಕ್ಕೆ ಎಣ್ಣೆದೊಳಗೆ ಸ್ವಲ್ಪ ಹೊತ್ತು ಫ್ರೈ ಮಾಡ್ಬೇಕ್ರಿ. ಇವಾಗ ಟೊಮೆಟೊ ಹಣ್ಣು ಹಾಕೀನಿ. ಟೊಮೆಟೊ ಹಣ್ಣು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಡುವಂತ ಇದ್ರೊಳಗೆ.
ಈಗ ಹೀರಿಕಾಯಿ ಪಲ್ಯದ ರೆಸಿಪಿ ತೊಗೊಂತೀನಿ ಅಂತ ಅಂದ್ ಮಾಡಾಕತ್ತದ್ರಿಪ್ಪ. ನಮ್ಮ ನಸರಿನ ಹೊಂಟಿದ್ರು, ನಮ್ಮ ಅಪ್ಪಾರ ಹೊಂಟಿದ್ರು, ಹಂಗಾಗಿ ಹೊರಗೆ ಹೋದೆ ನಾನು. ಏನು ಹಾಕಿದ್ವಿ ಈಗ ಅದಕ್ಕೆ?
ಎಲ್ಲ ಹೇಳೀನಿ ಈಗ. ಉಪ್ಪು, ಅರಶಿನ ಅಷ್ಟು ಹಾಕೀನಿ.
ಹಾಕ್ಯಾನ?
ಇನ್ನು ಗುರುಳು ಪುಡಿ, ಆಮೇಲೆ
ಗುರುಳ ಪುಡಿ ನಮ್ದು ಸ್ಪೆಷಲ್ ರೀಪ ಅದು.
ಹಸಿ ಖಾರ ಹಾಕ್ಬೇಕು.
ಉತ್ತರ ಕರ್ನಾಟಕ ಸ್ಪೆಷಲ್ ಹೌದಿಲ್ಲ? ಅದಿತ್ತಂದ್ರ ಪಲ್ಯ, ಇಲ್ಲ ತಂದ್ರ ಅಯ್ಯಪ್ಪ, ನಾವು ಅಮ್ಮ ಕೂಡ ಬೇಯಿಸ್ಕೊಳ್ಳೋದು ಗುರ ಪುಡಿ ಹಾಕ್ಲಿಲ್ಲ ಅಂದ್ರ. ಗುರ ಪುಡಿ ಹಾಕ್ಲ ಅಂದ್ರೆ ಬೇಯಿಸ್ಕೊಳ್ಳೋದು.
ಪುಡಿ ಹಾಕಿದ್ರ ಪಲ್ಯವ.
ಹಾ, ಗುರ ಪುಡಿ ಹಾಕಿದ್ರನ ಪಲ್ಯಮ್ಮ. ಇಲ್ಲ ತಂದ್ರ ಪಲ್ಯ ಅಲ್ಲ ಅಲ್ರಿ ಅದು ನಮ್ದು.
ಬದ್ನಿಕಾಯಿ ಪಲ್ಯಕ್ಕ, ಚವಳಿಕಾಯಿ ಪಲ್ಯ.
ಏನ ನೋಡಮ್ಮ, ಅದು ಕೊಬ್ಬರಿದು ಗಿಬ್ರಿದು ರೂಢಿನೇ ಇಲ್ಲ ನೋಡ್ರಿ ನಮಗದ.
ಅಗಸಿ ಚಟ್ನಿ, ಗುರೆಳ್
ಹ್ಮ್ ಅದ.
ಶೇಂಗಾ ಚಟ್ನಿದು ಅಷ್ಟು ಇದು ಇಲ್ಲ. ಗುರೆಳ್ ಚಟ್ನಿ, ಅಗಸಿ.
ಅಗಸಿ ಚಟ್ನಿ ಭಾಳ ಮನ್ಯಾಗ.
ಅಗಸಿ ಚಟ್ನಿ ಭಾಳ.
ಇನ್ನ ಐತ್ ನೋಡ್ರಿ ಅಗಸಿ ಚಟ್ನಿ ಒಂದ್ ಮ್ಯಾಗಿತ್ತ ಮತ್ತೆ ಮಾಡಿಟ್ಟಿವ್ರಿ ಈಗ ಅಗಸಿ ಚಟ್ನಿ ರೀ. ಗುರಳ್ ಪುಡಿ ಆ ಕಡೆ ಮನ್ಯಾಗ ಐತಿ ಅಂತ ತರಕ್ ಹೋದಕ್ಕೆ ಯಾರಿಗ. ಹಾಕಮ್ಮ ಹಸಿ ಖಾರ, ಆಮೇಲೆ ಕಡೆ ಗುರಳ್ ಪುಡಿ. ಸ್ವಲ್ಪ ಹಾಕು, ಖಾರ ಮಾಡಬೇಡ. ಅಮ್ಮ, ರೊಟ್ಟಿ ಮಾಡ್ಲಿ ಅಮ್ಮ? ಆತಮ್ಮ ಹೀರಿಕಾಯಿ ಪಲ್ಯ.
ಬಂದ್ ಮಾಡ.
ತಡಿ ಕುದಿ ಒಂಚೂರು ನೀರು ನೀರು ಐತನ? ಇಲ್ಲಲ್ಲ? ಹಾಂ, ಬಂದ್ ಮಾಡ್ಬಿಡ ಹಂಗಲ್ಲ. ಬಂದ್ ಮಾಡಿ ಹಬ್ಬಾಗ ಊಟ ಕೊಟ್ಬಿಡಮ್ಮ. ಅದೇನು ಮಾಡಕತ್ತೀವ? ಆ ಸಿಪ್ಪನ್ ಗೊಂಬಿ ನೋಡಕತ್ತೇನ?
ಇಲ್ಲ ಮಮ್ಮಿ, ನಾ ಜಂಪರ್ ಹೊಲತ್ತಿದ್ನಲ್ಲ, ಅದ ನಾನು ಫಸ್ಟ್ ಟಕ್ಸ್ ಹಿಡಿಬೇಕಾ ಸ್ವಲ್ಪ ನೆನಪು ಹರ್ದಾಗ.
ನೆನಪು ಹಾರ್ಬಿಟ್ಟೆ ಆಗಲ್ಗೆ.
ಕ್ರಾಸ್ ಪೀಸ್ ಹಚ್ಬಿಟ್ಟು.
ಅಯ್ಯ,
ಮೊದ್ಲಿಗೆ ಕ್ಲಾಸ್ ಪೀಸ್ ಹಚ್ಬಿಟ್ಟೇನಿ.
ಹಾಂ ಹಾಂ ಬಿಚ್ಚಿದೇನಿಲ್ಲ ಅದನ್ನ?
ಬಿಚ್ಚಿದೇವ.
ಇದು ನಿನ್ನೆ ನಮ್ಮ ಆಸಿಫ್ ತಗೊಂಡದ್ನರಿಪ್ಪ ಅಂಗಿ ಮತ್ತೆ ಪ್ಯಾಂಟು.
ಹಂಗೇನ ಚಲೋ ಐತಿ.
ಚಲೋ ಅಂತ ಅದು ಗೊಂಬಿ ನೋಡಲ್ಲಿ.
ಟೆಡ್ಡಿ ಬಿ ಇದೆ.
ಹಾಂ, ಅಮ್ಮ ಒಂದ ಕೊಡ್ಸಮ್ಮ, ಆಂಟಿಯರ್ ಕೊಡ್ಸಿಗ್ಯಾರ ನನಗೆ, ಆದ್ರೂ ಒಂದ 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 ಅಂತ ಹೇಳಿ ತೊಗೊಂಡನ್ರಿ ಇದನ್ನ. ಇದನ್ನೊಂದು ಅಂಗಿನ.
ಚಂದ ಐತಲ್ಲ?
ಹ್ಞೂ, ಚಲೋ ಐತಮ್ಮ. ಅವಂದೇ ದುಡ್ಡು ಬರತ್ರಿಪ್ಪ ನಮ್ಮ ಆಸಿಫ್ ಅಂದ್ರಿ. ಜಮಾ ಆಗಿತ್ತು ಅವ್ನ ದುಡ್ಡು. ಅಂದ್ರೆ ಇದು ಇಲ್ಲಲ್ರಿ, ಕೈ ಇಲ್ಲಲ್ರಿ, ಅದ್ರ ದುಡ್ಡು ಮಾಡ್ಸಿದ್ ಬರಂಗೆ ಮಾಡ್ಸಿವಲ್ರಿ, ಅದು ಬಂದಿತ್ತು ತಗ್ಸೊಂಬಂದಿರಿ. ಯಾಕಂದ್ರೆ ಬಿಡಂಗಿಲ್ಲ ಅವನು, ಕೇಳೇ ಕೇಳ್ತಾನ ನನಗೆ ಗೊತ್ತಿತ್ತು ನನಗೆ. ಹಾಗಾಗಿ ಅವಂದ ಅವ್ನಿಗೆ ಬಂತ್ರಿ. ಅದು ಪ್ಯಾಂಟ್ ಎಲ್ಲ ಐತಿ?
ಪ್ಯಾಂಟ್ ಕೊಟ್ಟಿರ್ಬೇಕೆಲ್ಲರ.
ಏನು ಮಾಡಕ ಅದು ಮೊದ್ಲ ಟೈಟ್ ಐತೆ, ನಮ್ಮ ಮತ್ತೆ ಟೈಟ್ ಮಾಡಕೊಟ್ಟವನ್ನ.
ಹಂಗ.
ಏನು ಟೈಟನ್ನು ಉಡ್ತಾನ ಇವ ಅವನ್ನ. ಅವು ಇವ್ರು ತೊಗೊಂಬಂದು ಚಂದ ಅದಾವ ಹಿಂಗೆ ಅರಿವಿಗಳು.
ಅದು ಉಟ್ಕೊಂತಾನ.
ಹ್ಞೂ, ಊಟ.
ಫ್ಯಾಷನಿಗೆ ತೊಗೊಂಡಾನ.
ಮೊನ್ನೆ ಒಂದು ಉಟ್ಕೊಂಡು ಹೋಗಿದ್ನಲ್ಲ ಇದಕ್ಕೆ ಹಿರೇಕೊಂಬಿ ಉಟ್ಕೊಂಡು ಹೋಗಿದ್ದೆ, ಎಷ್ಟು ಚಂದಾಗಿದ್ವು. ನೀ ಇಲ್ಲಿದ ಇದನ್ನ ಉಟ್ಕೊಂಡು ಜಳ ಎಷ್ಟೈತಲ್ಲ.
ಭಾಳ ಐತ. ಫ್ಯಾನ್ ತೊಗೊಂಬ ಅಂತ ತೊಗೊಂಡ ಬರೋಣ.
ಇವ ಏನು ಮಾಡ್ತೀವಿ ಬಿಡಿ ಫ್ಯಾನ್.
ಒಂದು ಫ್ಯಾನ್ ತೊಗೊಂಬ ಮಮ್ಮಿ.
ಬೇಡ ಬೇಡ.
ನನಗಾರ ತೊಗೊಂಬ.
ಬೆವ್ರು ಇಳಿಬೇಕಂತ ಮೈಯಾಗೇನು ನೀರು ಹೋಗ್ಬೇಕಂತ.
ಸಾಕಾಗೈತಿ.
ನೀರು ಹೋಗಿ ಹೋಗಿ.
ಊಟಕ್ಕೆ ಕೊಡಾತಿ ಮಮ್ಮಿ? ಹ್ಞೂ.
ದಾವತ್ ಹೋಗಿ ಬಂದ್ರೆ ದಾವತ್ನ ಊಟ ಆತ.
ಹ್ಞೂ.
ರೊಟ್ಟಿ ಮಾಡ್ತೀನಿ ಅಂದ್ರೆ ಬೇಡ ಅಂದ್ರೆ ಬೇಕಾ ಇವತ್ತಮ್ಮ? ಅಂಗಡಿಗೆ ಹೋಗ್ತಿದ್ರ ಅವ್ರಿಗೆ ಇದು ಅನಿಸ್ತಿದ್ದಿಲ್ಲ.
ಹ್ಞೂ, ಬೇಜಾರಾಗತ್ತಿದ್ದ ಅದಿಗೆ.
ಬೇಜಾರಾಕಿದ್ದಿಲ್ಲ. ಅವರು ಯಾವತ್ತು ಅಂಗಡಿ ಮ್ಯಾಗ ಇದ್ದಾರ, ಈಗ ಬೇಜಾರು ಹಾಕತ್ ಬಿಡತ್ತೆ ಅವ್ರಿಗೆ. ನೀನು ಹೆಂಗ್ ಕಳಿಪ್ಪ, ನಾನು ಇನ್ನೊಂದು 15 ದಿನ ಅಂತಾರೆ ಈಗ ಅವ್ರು. ಇನ್ನೂ 15 ದಿನ ಕಡಿಮೆ ಹೋಯ್ತು ಅಂತ ತಗೊಂಬ ಮತ್ತೀಗ.
ಯಾವ್ದಾದ್ರು ಟೂರ್ ಮಾಡಮ್ಮ ಮಮ್ಮಿ <laughs> ಒಂದು ದಿನ.
ಟೂರ್ 15 ದಿನ ಅಮ್ಮ, ಯಾವ್ದೋ ಒಂದು 15 ದಿನ ಟೂರ್ ಮಾಡ್ತಾ ಅಂತ ನೋಡ್ರಿ.
ನಡಿ ಹೋಗೋಣ.
ನಿಮ್ಮ ದಾದಿ ಕರ್ಕೊಂಡು ಹೋಗಮ್ಮ.
ಹಾಂ, ಬಾ.
ಅರಿಪ.
ಹ್ಞೂ.
ನಿಮ್ಮ ದಾದಿ ಕರ್ಕೊಂಡು ಹೋಗ್.
ಯಾಕೆ ನೀವಲ್ರಿ?
ನೀವು ಮೊದಲು ಮಾಡ್ಬೋದ್ರಿ.
ಎಲ್ಲಾರು ಇದ್ರ
15 ದಿನದಾಗ ಆಲ್ ಇಂಡಿಯಾನ ತಿರ್ಬೋದನ.
ಮತ್ತೆ ಯಾರ್ದಿದೋಗಿ ನೀ ಬೆಂಗಳೂರು ತಿರುಗಿ ಅಂತ ಒಂದ್ ದಿನದಾಗ.
ಒಂದ ದಿನದಾಗನ ಅಷ್ಟು ಇದಾಗ್ಯಾವ ಪಾಪ. ಎಲ್ಲಾರು ವಾರಾಂತ ರೆಡಿ ಹಾಕದ್ರ ಬಂದ್ರೆ ನೀವು ಅಲ್ಲೇ ಇದ್ರಿ ಅಂತ ತಿಳ್ಕೊಂಡ್ರೆ ಎಷ್ಟೋ ಜನ ಅದಾರ. ನಾ ಹೋಗಿದ್ದ ಶುಕ್ರವಾರ ಹೋಗಿವಿ, ಶನಿವಾರ ಅಲ್ಲಿ ಮುಟ್ಟಿವಿ, ಶನಿವಾರ ದಿನ ರಾತ್ರಿ ಇದ್ವಿ, ರವಿವಾರ ದಿನ ರಾತ್ರಿ ಇದ್ವಿ.
ಐತಾರ ದಿನ ರಾತ್ರಿ ಬಿಟ್ಟಿವಿ.
ಇಲ್ಲಮ್ಮ, ರಾತ್ರಿ ಇದ್ವಿ ಆಯ್ತಾರ ದಿನ.
ಇಲ್ಲ.
ಸೋಮವಾರ ದಿನ ಬೆಳಗ್ಗೆ ಬಿಟ್ಟಿವಿ ನಾವು. ಆಯ್ತಾರ ಬಿಟ್ಟಿವಿ ಇನ್ನ, ಹೌದಿಲ್ಲಮ್ಮ?
ಹೌದು, ಸೋಮವಾರ.
ಸೋಮವಾರ ದಿನ ಬೆಳಿಗ್ಗೆ ಬಿಟ್ಟಿವಿ. ಅಯ್ಯ.
ಅಲ್ಲಿಂತ್ರ.
ಅಲ್ಲಮ್ಮ, ಸೋಮವಾರ ದಿನ ಬೆಳಿಗ್ಗೆ ಹಾಲ್ ಬಿಟ್ಟಿವಿ ನಾವು. ಸೋಮವಾರ ದಿನ ಬೆಳಿಗ್ಗೆ.
ಅಲ್ಲಿರೋದು 2 ದಿನ ಇದ್ರಿ ನೀವು ಅಷ್ಟ.
ಅದ, ಶನಿವಾರ ಆಯ್ತಾರ.
ಶನಿವಾರ ಐತಾರ ಎರಡೇ ದಿನ. ಶನಿವಾರ ಐತವಾರ ರಾತ್ರಿ ಬಿಟ್ಟಿರಿ ಅಲ್ಲಿಂತ್ರ. ಟ್ರೈನ್ ಹತ್ತಿದ್ದಿ.
ಈಕಿ ನೋಡಿ, ನನಗ ಗೊತ್ತಾಗೋಲ್ತ ಯಮ್ಮ, ವಿಡಿಯೋ ಬಂದ್ ಮಾಡಿ ಕೇಳಕತ್ತ ಮತ್ ನಮ್ಗೆ ಈಕಿ. ನಿನಗ ನೆನಪಿಲ್ಲ ಅದ. ಶನಿವಾರ ಆಯ್ತು.
ನನಗೆ ಒಂದು ವಾರ ಇದ್ದಾಗ ಆತು ಬಿಡುವ.
ಸೋಮವಾರ ದಿನ ಬೆಳಿಗ್ಗೆ ಬಿಟ್ವಿ ಅಲ್ಲಿಂದ. ಆಮೇಲೆ ಕಡೆ ಫಸ್ಟಿಗೆ ಇದು ನೋಡಿದ್ವಿ. ಫಸ್ಟಿಗೆ ನೋಡಿದ್ವಿ ಅಲ್ಲಿ. ಆಮೇಲೆ ಕಡೆ
ಎಲ್ಲ ಆಯ್ತು ತಗೋ ಮಮ್ಮಿ ವಿಡಿಯೋ, ನಾನು ನೋಡೇನಿ.
ಇದು ಟಿಪ್ಪು ಸುಲ್ತಾನ ಪ್ಯಾಲೇಸ್ ಅದು ನೋಡಿದ್ವಿ. ಆಮೇಲೆ ಕಡೆ ವಿಧಾನಸೌಧ ನೋಡಿದ್ವಿ. ಅವೆಲ್ಲ ನೋಡ್ಕೊಂಡು ಬರಮಟ ಲಾಲ್ಬಾಗ್ ಅವೆಲ್ಲ ನೋಡೋ ಮಟ ಅಂದ್ರೆ ಭಾಳ ಖುಷಿ ಆತ್ವ ಇವ. ಲಾಸ್ಟಿಗೆ ನಮ್ಮ ಅಪ್ಪು ಸರ್ದು ಸಮಾಧಿಗೆ ಹೋದ್ವಿಯಲ್ಲ, ಆಮೇಲೆ ಕಡೆ ಅಂಬರೀಷ್ ಸರ್ದು ಅದೆಲ್ಲ ನೋಡಿದ್ವಿ. ಖುಷಿ ಅನಿಸ್ತು ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡಿದ್ವಿ. ಚಲೋ ಅನ್ಸಿತ್ತು.
ಮಮ್ಮಿ, ಹಾಸಿದ್ದೆ ಒಳಗೆ? ನಾ ಹಾಸ್ಬೇಕಂತ ಬರತ್ತಿದ್ದೆ, ಗಾಡಿ ಸ್ವಲ್ಪ ಮುಂದಿಟ್ಟೆ ಅಲ್ಲಿ.
ಹೌದು, ಅಂದ್ರೆ ದಾದಾಜಿ ಹೊರಗೆ ಮಕ್ಕಳಕತ್ತಾರಲ್ಲೇ ಜಳಕ್ಕ. ಹೊರಗ.
ನಾನು ಸುಮ್ಮನೆ ಮಕ್ಕೊಂಬಿಳೆ ಅನ್ಸತೈತಿ
ಹೊರಗೆ
ಅಲ್ಲಿ ಮ್ಯಾಲೆ ಹೊರಗೆ.
ನಾನು ಸಂಗಿಗೆ ಹೋಗ್ಬರ್ತೀನಿ, ಟೈಮ್ ಆಗೈತೆ ಮೊದ್ಲೇ, ಈಗ 9 ಗಂಟೆ ಆತ. ಸಂಗಿ ಹೋಗಿ ದುಡ್ಡು ತೊಗೊಂಬರ್ತೀನಿ, ಇವತ್ತು ಗುರುವಾರ ಧರ್ಮಸ್ಥಳ ಸಂಘ ಹೋಗ್ಬರ್ತೀನಿ. ಅಮ್ಮಗೆ ಡ್ರಾಪ್ಸ್ ಹಾಕು.
ಹ್ಞೂ ಹ್ಞೂ
ಹಾಂ, ಪಟ ಪಟ ಹಾಕು ಅಂತ.
ಆಶಿಪ, ಈಗ ಬಂದೆ, ಊಟ ಮಾಡೋಪ್ಪ.
ಮಾಡ್ತೇನೆ.
ಸಾಕು ಬಿಡದು ಬಿಡದೆ.
ಬಿಡ್ತೇನೆ.
ಗಾಡಿ ಸಾಯಿ ಸುಮ್ಮನೆ ಜಗಳ ಮಾಡತ್ತ ನೋಡ್ರಿ. ನಾವು ಇಲ್ಲಿ ಮಕ್ಕೊಂತೀರಿ, ಆಮೇಲೆ ನಮ್ಮ ಅಜ್ಜಾರ ಅಲ್ಲಿ ಮಕ್ಕೊಂತಾರೆ, ಹೊರಗೆ ಮಕ್ಕೊಂತಾರೆ. ಅದಕ್ಕೆ ನಾನು ಗಾಡಿ ಸ್ವಲ್ಪ ಮುಂದಿಟ್ಟೆ.
ಈಗ ಖಾನಾ ಬಗರಿ.
ನಾವಿಲ್ಲಿ ಮಗು. ಹಾಂ, ಹಾಕ್ಕೊಡ್ತೀನಿ ತಡಿ.
ಹಾಕೋ.
ಮಮ್ಮಿ, ಬಂದೆ ಇದಕ್ಕೆ ಹೋಗಿ.
ಸಂಗಿ ಹೋಗಿ ಬಂದೆಮ್ಮ, ಹೋಗಿ ಬಂದಮ್ಮ. ತಮ್ಮಗೆ ಡ್ರಾಪ್ಸ್ ಹಾಕಿದೆ ಕಣ್ಣಿಗೆಲ್ಲ, ಮೂರು ಇದ್ವು.
ನಾ ಒಂದು ಹಾಕಿದ್ದೆ.
ಅದ ಎರಡು ಹಾಕಿದೆ ನಾನು ಮತ್ತೆ. ಎರಡು ಹಾಕಿ ಬಂದೆ ನಾನು. ಮಚ್ಚರ್ದಾನಿ ಕಟ್ಟೋದ್ವಾ, ಇಲ್ಲ ಅಂತಂದ್ರೆ ಸೊಳ್ಳಿ ನಮ್ಮನ್ ತಿಂತಾವ್. ಹಂಗಾಗಿ ಮಚ್ಚರ್ದಾನಿ ಕಟ್ಟ.
ನಿಮಗೆ ತಿನ್ನೋದ್ರಿಂದ ನಾನು ಉಳ್ಸೇನಿ.
ಏನ?
ಸೊಳ್ಳಿ ನಿಮಗೆ ತಿನ್ನೋದ್ರಿಂದ ನಾ ಉಳ್ಸೇನಿ.
ಉಳ್ಸಿಯನ ಮಚ್ಚರ್ದಾನಿ ಹೊಲ್ದು ಕೊಟ್ಟ?
ಹಾ.
ಹೌದು, ವೆರಿ ಗುಡ್, ವೆರಿ ಗುಡ್ ಅರಿಪ. ಆದ್ರೂ ಬರ್ತಾವ ಅಂತ ನೋಡಲ್ಲಿ.
ಆದ್ರೂ ಬರ್ತಾ ಆಕಿಗೆ ಹಾಕ್ಬೇಡ ಮಮ್ಮಿ.
ಹಾ? ಆಕಿ ಇವ ಎಲ್ಲ ತಲಿಕ ಹಾಕ್ಯಂಡ್ ಮಕ್ಕಂತ.
ಅದ ಮತ್ತ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.